ಎಲ್ಲರನ್ನೂ ಇಂಪ್ರೆಸ್ ಮಾಡಬೇಕು ಅಂತ ಪ್ರೀತಮ್ ಇದೇ ವೈನ್ ಆರ್ಡರ್ ಮಾಡಿದ್ದ. ಅದು ಆ ಗ್ರೀನ್ಲ್ಯಾಂಡ್ ಹೋಟೆಲ್ನ ಮೋಸ್ಟ್ ಎಕ್ಸ್ಪೆನ್ಸಿವ್ ವೈನ್ ಆಗಿತ್ತು. ಎಲ್ಲರ ಹತ್ರ ಸ್ಕೋಪ್ ತಗೋಬೇಕು ಅಂತ ಆರ್ಡರ್ ಮಾಡಿ ನಂತರ ಪ್ರೀತಮ್ ಹನ್ನೊಂದು ಲಕ್ಷ ಬಿಲ್ ಆಗುವಾಗ ಮಾಡ್ಕೊಂಡಿದ್ದ. ಅಮೋಘ ಅದನ್ನೆಲ್ಲ ನೆನಪು ಮಾಡಿಕೊಂಡು ಆನಂದನ ಕರುಣೆಯಿಂದ ನೋಡ್ತಾ ಕೂತ. ಗುಡ್ ಈವ್ನಿಂಗ್ ಗೈಸ್, ಇವತ್ತಿನ ಟ್ರೀಟ್ ನನ್ನ ಕಡೆಯಿಂದ. ಸೊ ಯಾರೂ ಹೆಸಿಟೇಟ್ ಮಾಡ್ಕೊಳ್ಳದೆ ನಿಮಗೆ ಬೇಕಾಗಿದ್ನ ತರಿಸ್ಕೊಂತೀನಿ, ಓಕೆನಾ? ಚಿಯರ್ಸ್ ಅಂತ ಟೋಸ್ಟ್ ಮಾಡ್ದ. ಆನಂದ್ ಹಾಗೆ ಮಾಡಿ ಕೂತ ನಂತರ ನಿಧಾನಕ್ಕೆ ಮೆನ್ಯೂ ಚೆಕ್ ಮಾಡ್ದ. ಅವನಿಗೆ ಎಲ್ಲರೂ ಆರ್ಡರ್ ಮಾಡಿದ ವೈನ್ ರೇಟ್ ನೋಡಿ ಮಿನಿ ಹಾರ್ಟ್ ಅಟ್ಯಾಕೇ ಆಯಿತು. ಅವನು ಪಕ್ಕದಲ್ಲಿ ಕೂತಿದ್ದ ತನ್ನ ಫ್ರೆಂಡ್ ಪ್ರಣವ್ ಕಡೆ ಬಗ್ಗಿ, ಲೋ ಮಗ, ಇಲ್ಲಿ ನೋಡು, ಈ ವೈನ್ ರೇಟ್ ನೋಡಿದ್ಯಾ? ಒಂದು ಬಾಟಲ್ಗೆ ಒಂದು ಲಕ್ಷ ಅಂತೋ, ಟೋಟಲ್ ಎಲ್ಲರೂ ಎಷ್ಟು ಬಾಟಲ್ ಆರ್ಡರ್ ಮಾಡಿದ್ದಾರೆ ಇವತ್ತು ಅಂತ ಕೇಳ್ದ. ಆನಂದ್ ಮಾತು ಕೇಳಿ ಪ್ರಣವ್ ಕೂಡ ಗಾಬರಿ ಆದ. ಅವನು ಎಲ್ಲರ ಕಡೆನೂ ನೋಡ್ತಾ, ನಾವು ಟೋಟಲ್ ಎಪ್ಪತ್ತು ಜನ ಬಂದಿದ್ದೀವಿ, ಐದು ಜನ ಒಂದು ಬಾಟಲ್ನ ಶೇರ್ ಮಾಡ್ಕೊಳ್ತಾರೆ ಅಂದ್ಕೊಂಡ್ರು ಹದಿನಾಲ್ಕು ಬಾಟಲ್ ಆಯಿತು, ಇನ್ನೂ ಯಾರಾದರೂ ಜಾಸ್ತಿ ಕುಡಿದ್ರೆ ಅಂತಷ್ಟೇ ಹೇಳಿ ಮಾತನ್ನ ಅಲ್ಲಿಗೆ ಸ್ಟಾಪ್ ಮಾಡ್ದ. ಪ್ರಣವ್ ಮಾತಿನ ಪ್ರಕಾರ ಮನಸ್ಸಲ್ಲೇ ಅಂದಾಜು ಹಾಕಿದ ಆನಂದ್ ಪ್ಯಾನಿಕ್ ಆದ. ಬರೀ ವೈನೇ ಹದಿನೈದು ಲಕ್ಷದ ತನಕ ಬಿಲ್ಲಾದರೆ ಇನ್ನೂ ಊಟದ ಕತೆ ಏನು ಅಂತ ಅವನು ಯೋಚನೆ ಮಾಡ್ತಾ ಕೂತ. ಅಷ್ಟರಲ್ಲಿ ಆನಂದ್ ಪ್ರಣವ್ಗೆ ಕಣ್ಣಲ್ಲೇ ಏನೋ ಸನ್ನೆ ಮಾಡ್ದ. ಅದನ್ನು ಅರ್ಥ ಮಾಡ್ಕೊಂಡ ಪ್ರಣವ್ ಹೊರಗಡೆ ಹೋದವನು ಹತ್ತು ನಿಮಿಷ ಬಿಟ್ಟು ವಾಪಸ್ ಬಂದ. ಬರಬೇಕಾದ್ರೆ ಅವನ ಕೈಯಲ್ಲಿ ಒಂದು ಚಿಕ್ಕ ರೆಡ್ ಕಲರ್ ವೆಲ್ವೆಟ್ ಬಾಕ್ಸ್ ಇತ್ತು. ಅವನು ಆ ಬಾಕ್ಸ್ನ ಆನಂದ್ ಕೈ ಕೊಟ್ಟು ತನ್ನ ಸೀಟಲ್ಲಿ ಕೂತ್ಕೊಂಡ. ಆನಂದ್ ಆ ಬಾಕ್ಸ್ನ ಪ್ರೊಫೆಸರ್ ಮಹಿಮಾ ಕಡೆ ಹಿಡಿತಾ, ma'am please accept the small gift ಅಂತ ಹೇಳ್ದ. ಪ್ರೊಫೆಸರ್ ಮಹಿಮಾ ಆ ಬಾಕ್ಸನ್ನೇ ಸೀರಿಯಸ್ ಆಗಿ ನೋಡ್ತಾ, ನಾನು ನಿನ್ನ ಒಳ್ಳೆ ಇಂಟೆನ್ಷನ್ಸ್ನ ಅಪ್ರಿಷಿಯೇಟ್ ಮಾಡ್ತೀನಿ ಆನಂದ್, ಆದರೆ ಟೀಚಿಂಗ್ ಫ್ಯಾಕಲ್ಟಿಲಿ ಯಾರೂ ಸ್ಟೂಡೆಂಟ್ಸ್ ಕೈಯಿಂದ ಗಿಫ್ಟ್ಸ್ ತಗೋಬಾರ್ದು ಅಂತ ನಮ್ಮ ಸ್ಕೂಲಲ್ಲಿ ರೂಲೇ ಇದೆ. ಇನ್ನು ನೀನಿವತ್ತು ಎಲ್ಲರನ್ನೂ ಡಿನ್ನರ್ ಕರ್ಕೊಂಬಂದು ಆಲ್ರೆಡಿ ತುಂಬ ದುಡ್ಡು ಸ್ಪೆಂಡ್ ಮಾಡಿದ್ಯಾ, ಸೊ ಈ ಗಿಫ್ಟನ್ನು ನೀನೇ ಇಟ್ಕೊ ಅಂತ ಹೇಳಿದ್ರು. ಆನಂದ್ ಆ ಬಾಕ್ಸ್ ಓಪನ್ ಮಾಡ್ದ. ಅದ್ರ ಒಳಗಿರೋದನ್ನ ನೋಡಿ ಪ್ರೊಫೆಸರ್ ಮಹಿಮಾ ಜೊತೆಗೆ ಎಲ್ಲರೂ ಸ್ಟನ್ ಆದರು. ಅಲ್ಲೊಂದು ಕ್ರೀಮ್ ಕಲರ್ನ ಟ್ಯಾಬ್ಲೆಟ್ ಇತ್ತು. ಅವ್ರಿಗೆಲ್ಲ ಆ ಟ್ಯಾಬ್ಲೆಟ್ ಯಾವುದು ಅಂತ ಗೊತ್ತಾಗದೇ ಇದ್ದರೂ ಆನಂದ್ ಪ್ಯಾಕ್ ಮಾಡ್ಕೊಂಡು ತಂದಿದ್ದ ರೀತಿ ನೋಡಿ ಅದು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇರ್ಬೋದು ಅಂತ ಎಲ್ಲರೂ ಮನಸ್ಸಲ್ಲೇ ಡಿಸೈಡ್ ಮಾಡಿದ್ರು. ಇನ್ನು ಪ್ರೊಫೆಸರ್ ಮಹಿಮಾ ಅಂತೂ ಕಂಪ್ಲೀಟಾಗಿ ಸ್ಪೀಚ್ಲೆಸ್ ಆಗಿ ಆ ಟ್ಯಾಬ್ಲೆಟ್ನ ನೋಡ್ತಾ ಕೂತ್ಕೊಂಡ್ರು. ಅಷ್ಟರಲ್ಲಿ ಒಬ್ಬ ಸ್ಟೂಡೆಂಟ್, ಇದ್ಯಾವ ಥರದ ಟ್ಯಾಬ್ಲೆಟ್ ಆನಂದ್, ಇದ್ರ ಹೆಸರೇನು ಅಂತ ಕೇಳ್ದ. ಅದಕ್ಕೆ ಆನಂದ್ ಹೆಮ್ಮೆಯಿಂದ, ಇದಕ್ಕೆ ಆಗ್ಮೆಂಟೇಷನ್ ಪಿಲ್ ಅಂತ ಕರೀತಾರೆ. ನನ್ನ ಡ್ಯಾಡಿ ಫ್ರೆಂಡ್ ಒಬ್ಬರು ಡ್ಯಾಡಿ ಕೊಟ್ಟಿದ್ರು. ನಾನು ಈ ಸ್ಕೂಲ್ಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾದಾಗ ಡ್ಯಾಡಿ ನನಗೆ ಕೊಟ್ಟು ಕಳಿಸಿದ್ರು. ಈ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಿಮ್ಮ ಮೆಂಟಲ್ ಫೋಕಸ್ನ ಜಾಸ್ತಿ ಮಾಡ್ಕೋಬೋದು ಅಂತ ಎಕ್ಸ್ಪ್ಲೇನ್ ಮಾಡ್ದ. ಆನಂದ್ ಆ ಟ್ಯಾಬ್ಲೆಟ್ ಹೆಸರು ಹೇಳಿದ್ದೆ ರೂಮಲ್ಲಿ ದೊಡ್ಡ ಸುನಾಮಿನೇ ಎದ್ದಾಗಾಯ್ತು. ಅಲ್ಲಿರೋರೆಲ್ಲರೂ ಇದುವರೆಗೂ ಆಗ್ಮೆಂಟೇಷನ್ ಪಿಲ್ ಹೆಸರನ್ನ ಕೇಳಿದರು, ಆದರೆ ಯಾರೂ ಕಣ್ಣಾರೆ ನೋಡಿರಲಿಲ್ಲ. ಅವನು ಮತ್ತೆ ಅದನ್ನು ಪ್ರೊಫೆಸರ್ ಕಡೆ ಹಿಡಿತಾ, ಪ್ಲೀಸ್ ಮ್ಯಾಮ್, ಇದನ್ನು ಆಕ್ಸೆಪ್ಟ್ ಮಾಡಿ ಅಂತ ಹೇಳ್ದ. ಪ್ರೊಫೆಸರ್ ಕೂಡ ಅದಕ್ಕೆ ಸ್ಮೈಲ್ ಮಾಡ್ತಾ, ನೀನು ಇಷ್ಟೊಂದು ಇನ್ಸಿಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಹೇಗೆ ಬೇಡ ಅಂತ ಹೇಳಿ ಆನಂದ್ ಅಂತ ಗಿಫ್ಟ್ ಆಕ್ಸೆಪ್ಟ್ ಮಾಡಿದ್ರು. ಸಡನ್ ಆಗಲ್ಲೊಂದು ವಾಯ್ಸ್, ನೋ ಪ್ರೊಫೆಸರ್ ಮಹಿಮಾ, ಈ ಟ್ಯಾಬ್ಲೆಟ್ ತಗೋಬೇಡಿ ಅಂತ ಜೋರಾಗಿ ಹೇಳಿದ್ ಕೇಳಿಸ್ತು. ಅವನ ಮಾತು ಕೇಳಿ ಆನಂದ್ಗೆ ತುಂಬ ಕೋಪ ಬಂತು. ಅವನು ಸಿಟ್ಟಲ್ಲಿ, ಹೇ ಅಮೋಘ್, ಏನು ಹೇಳ್ತಿದ್ಯಾ ನೀನು? ಈ ಟ್ಯಾಬ್ಲೆಟ್ ತಗೋಬಾರ್ದಾ? ಇದರಿಂದ ಹಾರ್ಮ್ ಆಗುತ್ತಾ? Are you mad? ನನ್ನ ಡ್ಯಾಡಿ ಫ್ರೆಂಡ್ ಅವ್ರಿಗೆ ಮೋಸ ಮಾಡಿದ್ದಾರೆ ಅಂತ ನಿನ್ನ ಮಾತಿನ ಅರ್ಥನಾ ಅಂತ ಕೇಳ್ದ. ನಿನಗಿನ್ನೂ ವಿಷಯ ಅರ್ಥ ಆಗ್ತಾ ಇಲ್ಲ ಅಲ್ವಾ? ಇದು ಆಗ್ಮೆಂಟೇಷನ್ ಪಿಲ್ ಅಲ್ಲ, ಇದನ್ನ ತಗೊಂಡು ನೀನು ನಿನ್ನಪ್ಪ ಇಬ್ರು ಮೋಸ ಹೋಗಿದ್ದೀರಿ. ಆಗ್ಮೆಂಟೇಷನ್ ಪಿಲ್ ಯಾವಾಗಲೂ ಲೈಟ್ ಬ್ಲೂ ಕಲರಲ್ಲಿರುತ್ತೆ. ಹಾಗೆ ಅದಕ್ಕೆ ಫ್ಲೋರಲ್ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಅದರಿಂದ ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ. ಈ ಟ್ಯಾಬ್ಲೆಟ್ ನೋಡು, ಹತ್ರ ಹೋಗಿ ಸ್ಮೆಲ್ ಮಾಡಿದ್ರೂ ಫ್ರೇಗ್ರೆನ್ಸ್ ಬರ್ತಾ ಇಲ್ಲ, ಹಾಗೆ ಇದು ಲೈಟ್ ಬ್ಲೂ ಕಲರಲ್ಲೂ ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ದ. ಫಾವ್ ಅಮೋಘ್, ಜೆಲಸಿಲಿ ನೀನು ಇಷ್ಟು ಮುಂದುವರಿತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಇಷ್ಟೆಲ್ಲ ಹೇಳ್ತಾ ಇರೋ ನೀನು ಯಾವತ್ತಾದರೂ ಆಗ್ಮೆಂಟೇಷನ್ ಪಿಲ್ನ ಕಣ್ಣಾರೆ ನೋಡಿದ್ಯಾ? ಅದು ಹೇಗಿಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀಯಾ ಅಂತ ಕೇಳ್ದ. ಅಮೋಘ್ ಆನಂದ್ ಪ್ರಶ್ನೆನ ಇಗ್ನೋರ್ ಮಾಡಿ ಪ್ರೊಫೆಸರ್ ಮಹಿಮಾ ಕಡೆ ತಿರುಗ್ದ. ನನಗಿಲ್ಲಿ ಸುಮ್ಮನೆ ಆರ್ಗ್ಯೂ ಮಾಡ್ತಾ ಇರೋದಕ್ಕೆ ಮನಸ್ಸಿಲ್ಲ ಪ್ರೊಫೆಸರ್, ಸೊ ಇಷ್ಟೇ ಹೇಳ್ತೀನಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಈ ಟ್ಯಾಬ್ಲೆಟ್ನ ಆನಂದಿಗೆ ರಿಟರ್ನ್ ಮಾಡಿ, ಹಾಗೆ ಅವನಿಗೆ ಬ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ವಿಷಯದಲ್ಲಿ ಅವನು ಮತ್ತು ಅವನಪ್ಪ ಇಬ್ಬರು ಮೋಸ ಹೋಗಿದ್ದಾರೆ. ಒಂದು ವೇಳೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಈ ಟ್ಯಾಬ್ಲೆಟನ್ನು ತಗೊಳ್ಳಿ, ನಾನು ನಿಮ್ಮನ್ನು ತಡೆಯಲ್ಲ ಅಂತ ಹೇಳ್ದ. ಅಮೋಘ್ಗೆ ಪ್ರೊಫೆಸರ್ ಮಹಿಮಾ ಮೇಲೆ ತುಂಬ ಕಾನ್ಫಿಡೆನ್ಸ್ ಇತ್ತು. ಅವರು ಹೊರಗಿಂದ ಎಷ್ಟು ಸೀರಿಯಸ್ ಆ್ಯಂಡ್ ಕೋಲ್ಡ್ ಆಗಿ ತಮ್ಮನ್ನು ತೋರಿಸ್ಕೊಳ್ತಾ ಇದ್ರೋ, ಆ್ಯಕ್ಚುಲ್ ಆಗಿ ಅಷ್ಟೇ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರು. ಅದೇ ನಂಬಿಕೆ ಮೇಲೆ ಅಮೋಘ್ ಈ ರೀತಿ ಹೇಳಿದ್ದ. ಆದರೆ ನಿಜವಾಗ್ಲೂ ಪ್ರೊಫೆಸರ್ ಮಹಿಮಾ ಅಮೋಘ್ ನಂಬಿಕೆನ ಉಳಿಸ್ಕೋತಾರ? ಅವರು ಆನಂದ್ ಕೊಟ್ಟ ಟ್ಯಾಬ್ಲೆಟ್ ನೋಡಿದಾಗಿಂದ ಬ್ಲ್ಯಾಂಕ್ ಆಗಿಬಿಟ್ಟಿದ್ರು. ಈಗ ಪ್ರೊಫೆಸರ್ ಮಹಿಮಾ ಕಣ್ಣಿಗೆ ಆ ಟ್ಯಾಬ್ಲೆಟ್ ಒಂದು ಬಿಟ್ಟು ಬೇರೆ ಏನೂ ಕಾಣ್ತಾ ಇರಲಿಲ್ಲ. ಅಮೋಘ್ ಹೇಳೋ ವಿಷಯ ಕೇಳ್ತಾ ಇತ್ತೇ ಹೊರತು ಅರ್ಥ ಆಗ್ತಾ ಇರಲಿಲ್ಲ. ಅವರು ತುಂಬ ಟೈಮಿಂದ ಈ ಆಗ್ಮೆಂಟೇಷನ್ ಪಿಲ್ನ ತಗೋಬೇಕು ಅಂತ ಅನ್ಕೊಂಡಿದ್ರು.
ಈಗ ಆ ಚಾನ್ಸ್ ಸಿಕ್ಕಿರ್ಬೇಕಾದ್ರೆ ಅದನ್ನು ಕೈ ಚೆಲ್ಲೋದು ಎಷ್ಟು ಸರಿ ಅಂತ ಅವರು ಮನಸ್ಸಲ್ಲೇ ಯೋಚಿಸ್ತಾ ಇದ್ರು. ಅಮೋಘ್, I think ನೀನು ಇಲ್ಲೇನೋ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದೆಯಾ. ಈ ಟ್ಯಾಬ್ಲೆಟಲ್ಲಿ ಯಾವ ಇಶ್ಯೂನೂ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. I think ನಾನು ಇದನ್ನು ತಗೋಬೋದು. ಪ್ರೊಫೆಸರ್ ತಮ್ಮಷ್ಟಕ್ಕೆ ಮಾತಾಡ್ಕೊಳ್ತಾ ಇರೋ ಹಾಗೆ ಬ್ಲ್ಯಾಂಕ್ ಆಗಿ ಹೇಳಿದ್ರು. ಅಮೋಘ್ಗೆ ಅವ್ರ ಮಾತು ಕೇಳಿ ನಂಬೋದಕ್ಕೆ ಆಗಲಿಲ್ಲ. ಅವನು ಶಾಕಲ್ಲಿ, ಏನಂದ್ರಿ, ಇನ್ನೊಂದ್ಸಲ ಹೇಳಿ ಅಂತ ಕೇಳ್ದ. ಆನಂದ್ ಈಗ ಮಾಕಿಂಗ್ ಟೋನಲ್ಲಿ, ನೋಡಿದ್ಯಾ, ಈಗ ಸಮಾಧಾನ ಆಯ್ತಾ? ಈಗ ಹೇಳು, ನಿಂಗೆ ಪ್ರೊಫೆಸರ್ ಮಹಿಮಾಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆಯಾ <laughs> ಅಂತ ನಗ್ತಾ ಪ್ರೊಫೆಸರ್ ಕಡೆ ತಿರುಗ್ದ. Don't worry ma'am, ನೀವು ನಮ್ಮಿಬ್ಬರ ಬಗ್ಗೆ ಜಾಸ್ತಿ ವರಿ ಮಾಡಬೇಡಿ. ನಾವು ಈ ಇಶ್ಯೂನೆಲ್ಲ ಆಮೇಲೆ ಸಾಲ್ವ್ ಮಾಡ್ಕೋತೀವಿ. ನೀವು ಮೊದಲು ಆ ಟ್ಯಾಬ್ಲೆಟ್ ತಗೊಳ್ಳಿ, ಇಲ್ಲಾಂದರೆ ಈ ಅಮೋಘಿನ್ನೇನಾದರೂ ಕತೆ ಕಟ್ಟಿ ನಿಮ್ಮನ್ನು ಸ್ಟಾಪ್ ಮಾಡೋದಕ್ಕೆ ನೋಡ್ತಾನೆ. ಆನಂದ್ ಅಮೋಘನ್ನ ಉರಿಗಣ್ಣಲ್ಲಿ ನೋಡ್ತಾ ಹೇಳ್ದ. ಪ್ರೊಫೆಸರ್ ಅವನ ಮಾತಿಗೆ ಸರಿ ಅಂತ ತಲೆ ಆಡಿಸಿ ಇಮಿಡಿಯೇಟಾಗಿ ಟ್ಯಾಬ್ಲೆಟ್ ನುಂಗಿದ್ರು. ಅಮೋಘಂತೂ ಫುಲ್ ಡಿಸಪಾಯಿಂಟ್ ಆಗಿ ನಿಟ್ಟುಸಿರು ಬಿಟ್ಟ. ಇನ್ನೂ ಅವನಿಗೆ ಹೇಳೋದಕ್ಕೆ ಏನೂ ಉಳಿದಿರಲಿಲ್ಲ. ಸೊ ಅವನು ಆ ಪ್ಲೇಸಲ್ಲಿ ಇರೋದಕ್ಕಾಗದೆ ವಾಶ್ರೂಮ್ಗೆ ಅಂತ ಹೋಗ್ಬಿಟ್ಟ. ಅಮೋಘ್ ಹತ್ತು ನಿಮಿಷದ ನಂತರ ವಾಶ್ರೂಮಿಂದ ವಾಪಸ್ ಬರಬೇಕಾದ್ರೆ ಆನಂದ್ ಮತ್ತು ಪ್ರಣವ್ ಹೊರಗಡೆ ಮಾತಾಡ್ತಾ ನಿಂತಿರೋದು ಕಾಣಿಸ್ತು. ಮಚಾ, ನನ್ನ ಹತ್ರ ಒಂದು ಐಡಿಯಾ ಇದೆ, ಹೇಳಲಾ ಅಂತ ಕೇಳ್ದ. ಅದೇನಂತ ಬೇಗ ಹೇಳು, ಟೆನ್ಷನಲ್ಲಿ ನನ್ನ ತಲೆ ಕೆಟ್ಟೋಗ್ತಾ ಇದೆ. ಈ ಹೋಟೆಲಲ್ಲಿ ಇಷ್ಟೆಲ್ಲ ಕಾಸ್ಟ್ಲಿ ಇರುತ್ತೆ ಅಂತ ಮೊದಲೇ ಗೊತ್ತಿದ್ದಿದ್ರೆ ಎಲ್ರಿಗೂ ಸ್ಕೂಲಲ್ಲೇ ಒಂದೊಂದು ಕಪ್ ಐಸ್ ಕ್ರೀಮ್ ಕೊಡಿಸಿ ಸುಮ್ಮನಾಗ್ಬಿಡ್ತಾ ಇದ್ದೆ. ಆನಂದ್ ತಲೆ ಮೇಲೆ ಕೈ ಹೊತ್ಕೊಂಡು ಹೇಳ್ದ. ಅದಕ್ಕೆ ಪ್ರಣವ್, ಸಿಂಪಲ್ ಕಣ, ಈಗ ಒಳಗೆ ಹೋದಾಗ ನಾನು ಪದೇ ಪದೇ ನಿನಗೆ ಟೋಸ್ಟ್ ಮಾಡ್ತಾ ಹೋಗ್ತೀನಿ, ನೀನು ಸ್ವಲ್ಪ ಡ್ರಿಂಕ್ಸ್ ಮಾಡಿ ಪಾಸ್ ಔಟ್ ಆಗೋ ಹಾಗೆ ನಾಟಕ ಮಾಡು. ನಾನು ಎಷ್ಟು ಎಚ್ಚರ ಮಾಡಿದ್ರೂ ಹೇಳಲೇ ಬೇಡ. ಹೇಗೂ ನಮ್ಮ ಕ್ಲಾಸಲ್ಲಿ ಎಲ್ಲರೂ ರಿಚ್ ಕಿಡ್ಸೇ ಇರೋದು, ಎಲ್ಲರೂ ಹೇಗಾದರೂ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳ್ದ. ಆನಂದ್ಗೆ ಪ್ರಣವ್ ಐಡಿಯಾ ಕೇಳಿ ಸ್ವಲ್ಪ ರಿಲ್ಯಾಕ್ಸ್ಡಾಗಿ ಫೀಲ್ ಆಯಿತು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.